ಜೀವದ ಗೆಳತಿ, ಜೀವದ ಗೆಳತಿ, ನನ್ನ ಬಿಟ್ಟು ಹೋಗುತ್ತೀಯ?
ಹ್ಞೂ, ನೀನು ಬಿಟ್ಟು ಹೋಗ್ತೀನಿ. ನೀನು ಯಾಕೆ ನನ್ನ ಮೇಲೆ ಅನ್ಯಾಯ ಮಾಡಿದೆ? ನೀನು ಯಾಕೆ ನನ್ನನ್ನು ಇದು ಮಾಡಿದೆ, ಅನುಮಾನಿಸ್ದೆ? ನಾನು ಹೋಗ್ತೀನಿ ಲಕ್ಷ್ಮಿ. ಮುಂದಿನ ಜನ್ಮ ಅಂತಿದ್ರೆ ನಾವಿಬ್ರು ಗೆಳತಿರಾಗಿ ಅಕ್ಕ ತಂಗಿರಾಗೇ ಊಟ. ಬಾಯ್
ಗೆಳತಿ, ಜೀವದ ಗೆಳತಿ, ಇಂಥ ಕೆಲಸ ಮಾಡ್ಬೇಡ ಕಣೆ. ನಿನ್ನ ಜೀವ, ನಿನ್ನ ಚಿನ್ನ, ನಿನ್ನ ಬಂಗಾರಿ ಕಣೆ. ಅಯ್ಯೋ ಬಾರೆ, ಯಾವತ್ತು ಯಾವ ಬೋರ್ಲಿಂಗ ಅಂತಾನೂ ಕೇಳಲ್ಲ, ಯಾವ ಬೋರ್ವೆಲ್ ಅಂತಾನೂ ಕೇಳಲ್ಲ. ಬಾರೇ ಬಾರೇ.
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ನಗು ಬರ್ತಿದೆ ಇವತ್ತು. ಅಯ್ಯೋ ಅಯ್ಯೋ, ನಂಗಂತೂ ಬಲೇ ನಗು ಬರ್ತಿದೆ. <laughs> ಇವ್ರು ಹಿಂಗೇ ಆಡ್ಬೇಕು ಇವತ್ತೆಲ್ಲ.
ಅಯ್ಯೋ ಜೈ ಜೈ, ಬೆಳಗ್ಗೆ ಹೋಗ್ಬಿಟ್ಟವಳು. ಹೇಳೆ, ನೀನಾದ್ರೂ ಬೇಡ ಅಂತ ಹೇಳಿ. ನಿನ್ ಕಾಲಿಗೆ ಬೀಳ್ತೀನಿ, ಹೇಳೆ ಜೈ.
ಯಪ್ಪ, ತಗ್ಲಕ್ಕ ಬಿಡ್ತಿದ್ನಲ್ಲಪ್ಪ, ಹೆಂಗ ಪಚಾಯಿಸ್ಕೊಂಬಿಟ್ಟೆ ನಗುನ ಸಡನ್ನಾಗಿ ನಿಲ್ಲಿಸಿ.
ಏನೇ ಜೈ, ಒಬ್ಬೊಬ್ಳೆ ಒಳಗೊಳಗೆ ಮಾತಾಡಕತ್ತೀಯ, ಅದೇನು ಹೇಳೆ? ಉಳ್ಸೆ ಅವಳನ್ನ, ಪ್ಲೀಸ್ ಉಳ್ಸೆ, ಬಿದ್ದೋಗ್ಬಿಡ್ತಾಳೆ ಇನ್ನೇನು, ಉಳ್ಸೆ.
ಅಯ್ಯೋ ಲಕ್ಷ್ಮಿ, ನೀನು ಓಡೋಗೆ ಅವಳ ಹಿಂದೆ ಓಡೋಗು, ಬೇಗ ಹೇಳ್ತೀನಿ. ಅಯ್ಯೋ, ನಿನ್ ಗೆಳತಿ ಏನಾದ್ರು ಸತ್ತೋಗ್ಬಿಟ್ರೆ ಏನು ಮಾಡ್ತೀಯ? ಓಡೋಗಿ ಹಿಡ್ಕೋಗು. <laughs> ಹೋಗು ಹೋಗು ಹಿಂದೆ. ನಿಮ್ಮಿಬ್ರು ಹೆಂಗೆ ತಳ್ತೀನಿ ನೋಡಿರಿ. ಹಿಂದೆ ಹಿಂದೆ ಓಡ್ ಬಂದು ಚಕ್ ಅಂತ ತಳ್ಬಿಡ್ತೀನಿ, ಸತ್ತ ಬಿಡ್ತೀರ ನೀರೊಳಗೆ ಬಿದ್ದ ನೀವಿಬ್ರುವೆ. <laughs> ನನ್ನನ್ನು ದೇವ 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 ಅಂತ ಆಡ್ಕೊಂತೀರಿ ಅಲ್ಲ, ಇವಾಗ ನೀವೇ ದೇವ ಆಗ್ತೀರ ನೋಡ್ತಾ ಇರಿ. <laughs> ಲಕ್ಷ್ಮಿ, ಇಲ್ಲಿ ಬಾರೇಲಿ, ನನ್ನಂಗೆ ಯಾವಳು ಅವಳೇ. ಏನು ನೀನು ಹೇಳ್ತಿರೋದು ದಿಟ ಏನೇ ಭಾಗ್ಯ? ನಿನ್ನಂಗೆ ಯಾವಳ ಅಲ್ಲ ಅವಳ? ನೀನು ಹೇಳ್ತಿರೋದು ನಿಜವಾಗ್ಲೂ ದಿಟನಾ? ನಾನು ಯಾಕಮ್ಮ ತಾಯಿ ಸುಳ್ಳು ಹೇಳಿ? ಬೇಕಾರೆ ಬಾಯಿಲಿ ನೀನೇ ಮೊದಲು ಓಡ್ ಬಂದು ನೋಡು, ಇಲ್ಲಿ ಹೆಂಗ ಅವಳೆ ಅಂತೇಳಿ. ನನ್ನಂಗೆ ಕುಪ್ಸ ಹಾಕೊಂಡು ನೀರೊಳಗೆ ಒಬ್ಳು ಅವಳೆ, ಬೇಗ ಬಾಯ್ಲಿ.
ನಮ್ಮ ಪ್ಲಾನ್ ಸಕ್ಸಸ್ ಆಗ್ತದೆ ಇವಾಗಿರೋದು ಜೈಗೆ.
ಏನು ನೀನು ಹೇಳ್ತಿರೋದು ದಿಟನಾ? ಅಲ್ಲಿ ನಿನ್ನಂಗೆ ಒಬ್ಳು ಅವಳ, ಹಂಗಾರೆ ನಾನು ನಿಂತ್ಕೊಂಡ್ರೆ ನನ್ನಂಗೂ ಒಬ್ಳು ಇರ್ತಾಳೆ. ಬಂದೇ ಇರು, ಬಂದೇ ಇರು.
ಏ ಜೈ, ನಾನು ಮೊದ್ಲು ಹೋಗ್ಬೇಕು, ನನ್ ಗೆಳತಿ ನನ್ಗೆ ಹೇಳಿರೋದು ನಿಂದ್ರೆ.
ನಿನ್ ಗೆಳತಿ ನಿನ್ಗೆ ಹೇಳಿರೋದು, ಆದ್ರೆ ನಾನು ಮೊದ್ಲು ಓಡೋಗ್ತಿರೋದು. ಬಾ ಬೇಕಾರೆ ನೀನೇ ಓಡ್ ಬಾ ಮೊದಲು. ಎಲ್ಲೇ ಎಲ್ಲೇ ಭಾಗ್ಯ ನಿಂತರನೇ ಇರೋದು ಎಲ್ಲೇ?
ಸರಿಯಾಗಿ ಸಿಗಾಕೊಂಡೆ ಬಾ, ಐತಿ ನಿನ್ಗೀಗ. ಬಂದೇ ಇರೋ ನಾನು. ಲೇ ಭಾಗ್ಯ, ಏಳೆ ಏಳೆ, ನನಗೆ ಫಸ್ಟ್ ತೋರ್ಸೆ, ನನಗೆ ಫಸ್ಟ್ ತೋರ್ಸೆ.
ಅಲ್ಲ ಕಣೆ, ನಿಂಗೆ ಹೆಂಗೆ ತೋರಿಸ್ಬಿಡ್ತಾಳೆ ಮೊದಲು? ನಾನು ಮೊದಲು ಬಂದಿರೋದು, ನಾನು ನೋಡ್ತೀನಿ ಮೊದಲು. ನೀನು ಸುಮ್ಮನೆ ಹಿಂದೆ ನಿಂದ್ರು. ಅಯ್ಯೋ ನಮ್ಮವ್ವ ತಾಯಿರ ಇಬ್ರು ಬೇಕಾರ ಮುಂದೆ ಬಂದು ನಿಂತ್ಕೊಂಡು ಬೊಕ್ಕಂಡು ನೋಡ್ರಿ ಹೆಂಗ್ ಕಾಣಿಸ್ತಾರ ನಮ್ಮ ಬಿಂಬ ನಮ್ಗೆ ಹೆಂಗ್ ಕಾಣಿಸ್ತಾವ ಅಂತೇಳಿ. ನಮ್ಮಂಗೆ ಕೆಳಗೊಬ್ರು ನಿಂತಿರ್ತಾರಂತ ಕಾಣಿಸ್ತಾರ ನೋಡಲಿ.
ಹೌದೇನೆ? ಹಂಗಾದ್ರೆ ನಾನು ಮೊದ್ಲು ನೋಡ್ತೀನಿ, ನಾನು ಮೊದ್ಲು ನೋಡ್ತೀನಿ.
ಓಹೋ, ಅದ್ ಹೆಂಗೆ ಹೋಗ್ಬಿಡ್ತೀಯ ಮೊದಲು? ಅದ್ ಹೆಂಗೋಯ್ತೀಯ ಹೋಗು ಮುಂದಕ್ಕ, ನಾನು ನೋಡ್ತೀನಿ. ಹೋಗೆ ಹೋಗೆ, ಅದ್ ಹೆಂಗ್ ಹೋಗ್ತೀನಿ ನಾನು ನೋಡ್ತೀನಿ. ಓಹೋ, ಮೊದ್ಲು ಹೋಗ್ಬಿಡ್ತಾಳಂತೆ, ನಿಂತ್ಕೊ ಹಿಂದಕ್ಕ.
ಅಯ್ಯೋ ಸರಿ ತಕಮ್ಮ ತಾಯಿ, ನೀನೇ ಮೊದ್ಲು ನೋಡು.
ಅಯ್ಯ ಬಾಳು ಅವಳು ನನ್ನಂಗೆ ಅವಳೆ, ನನ್ನಂಗೆ ಕುಪ್ಸ ಹಾಕೊಂಡವಳೆ, ನನ್ನಂತದ ಸೀರೆ ಉಟ್ಕೊಂಡವಳೆ, ನನ್ನಂಗೆ ಅವಳಲ್ಲ, ನನ್ನಂಗೆ ಪಾಪ್ ಕಟ್ ಮಾಡಿಸ್ಕೊಂಡು. ಅಯ್ಯೋ ಜೈ ಥರನೇ ಅವಳ. ಏ ಇವಳನ್ನ ಏನಾದರೂ ಮಾಡಿ ಒದ್ದೆಳ್ಕೊಂಬರ್ಬೇಕು ಕಣೆ ಲಕ್ಷ್ಮಿ, ಬಾರೆ ಒದ್ದೆಳ್ಕೊಂಬರಮ್ಮ.
ಹ್ಞೂ, ನೀನು ಹೋಗಿ ಒದ್ದೆ ಎಳ್ಕೊಂಬರುವೇರು, ಕಳಿಸ್ತೀನಿ.
ಅಯ್ಯೋ ಲಕ್ಷ್ಮಿ, ಇದೇನೆ ಹಿಂಗ್ ತಳ್ಳಿಬಿಟ್ಟೆ ನನ್ನ, ಹಿಡ್ದು ಎತ್ತೆ, ನಂಗೆ ಈಜು ಬರಲ್ಲ ಎತ್ತೆ. ಅಯ್ಯೋ ಭಗವಂತ, ನಂಗೆ ಈಜು ಬೇರೆ ಬರಲ್ಲ ಯಪ್ಪೋ, ನಾ ಸತ್ತೆ. ಲಕ್ಷ್ಮಿ ನಿನ್ನಮ್ಮ ಅಂತೀನಿ, ಎತ್ರೆ ಎತ್ರೆ, ನಾನು ನಿಜ ಸತ್ತೋಗ್ಬಿಡ್ತೀನಿ ಎತ್ರೆ. ಏನೇ ಏನೇ ಎತ್ತದು ನಿನ್ನ, ಏನ್ ಎತ್ತದು? ನನಗೂ ನನ್ ಗೆಳತಿಗೂ ಹೊಸಿ ಅನ್ಯಾಯ ಮಾಡಿದ್ಯಾ ನೀನು? ಹಾ, ಹೊಸಿ ಅನ್ಯಾಯ ಮಾಡಿದ್ಯೇನೆ ನಿನ್ನನ್ನ ನಾವು ಎತ್ತಬೇಕಾ? ಬಿತ್ ಸಾಯಿಲ್ಲ ಹುಡಿ. ಅಯ್ಯೋ ನಾನು ಯಾವತ್ತು ಯಾರು ಸಾಯ್ಲಿ ಅಂತ ಹೇಳಲ್ಲ ಕಣ್ರಿ. ಎತ್ರೆ, ನಂಗೆ ಈಜು ಬೇರೆ ಬರಲ್ಲ ಎತ್ರೆ, ನಾನು ಮುಳುಗ್ ಸತ್ತೋಗ್ಬಿಡ್ತೀನಿ ಎತ್ರೆ. ಲಕ್ಷ್ಮಿ ಬಾಗೆ, ನಿನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ ಎತ್ರೆ, ನಾನು ಸತ್ತೋಗ್ಬಿಡ್ತೀನಿ ಎತ್ರೆ ಎತ್ರೆ, ನನ್ನ ಕೈಲಿ ನೀರು ಮುಳುಗಿ ಆಯ್ತಿಲ್ಲ ಎತ್ರೆ. ಅಯ್ಯಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ಅಮ್ಮ ಹುಡುಗಿಮ್ಮ ದೇವಿ, ಅಮ್ಮ ಕೊಟ್ಟಳಿತಾಯಮ್ಮ, ನೀನೇ ಕಾಪಾಡಮ್ಮ, ಅಮ್ಮ ಅಮ್ಮ ಕಾಪಾಡ್ರಮ್ಮ. ನಂಗೆ ಜೀವ ಅಂದ್ರೇನು, ಜೀವದ ಬಗ್ಗೆ ಭಯ ಬಂದ್ಬಿಟ್ಟೈತಿ. ಅಯ್ಯಪ್ಪ ಭಗವಂತ, ನೀನೇ ಕಾಪಾಡಪ್ಪ, ನನ್ನನ್ನು ಸತ್ತೋಗ್ಬಿಡ್ತೀನಿ ಇವತ್ತು, ನನ್ನ ಬಾವಿಗೆ ಬೀಳಿಸ್ಬಿಟ್ರು.
ಬೇರೆಯವರು ಬಾವಿ ಬೀಳೋದ್ ನೋಡಿ ಖುಷಿ ಪಡ್ತೀಯಾ? ಪಡ್ತೀಯ ಇನ್ನೊಂದ್ಸರಿ ನೀನು? ಹ್ಮ್ ಸಾಯಿ ನೀನು ಇವತ್ತು.
ಲಕ್ಷ್ಮಿ ನಿಜ ನಂಗೆ ಈಜೋಡಿಗೆ ಬರಲ್ಲ ಕಣೆ ಲಕ್ಷ್ಮಿ, ನಂಗೆ ನಿಜ ಈಜು ಬರಲ್ಲ ಕಣ್ರೆ. ನಿಂದಮ್ಮ ಅಂತೀನಿ ಎತ್ರೆ, ನಾನು ಸತ್ತೋಗ್ಬಿಡ್ತೀನಿ ಎತ್ರೆ. ಜೀವನದಾಗ ನಾನು ಯಾರಿಗೂ ಸಾವು ಬಯಸಲ್ಲ ಕಣ್ರೆ, ಇನ್ನೊಂದ್ಸರಿ ಯಾರನ್ನು ತಳ್ಸಾಯ್ಬೇಕಂತ ಅನ್ಕೊಳ್ಳಲ್ಲ ಎತ್ರೆ.
ನನ್ನ ನಾನು ಗೆಳ್ತೀನಿ ದೂರ ಮಾಡ್ತೇನೆ ಮಾಡ್ತೇನೆ. ಏ ಎಲ್ಕಟ್ಲೋಡಿ ಮಾಡ್ತೀಯಾ? ಹಾ ಏ ಜೈ, ಬಿಲ್ಡಪ್ ಜೈ, ಬಾಪ್ ಕಟ್ಲೇಡಿ. ಹ್ಮ್ ದುರಂಕಾರ ನೋಡಿ ಎಷ್ಟೈತಿ. ಬಿತ್ ಸಾಯಿ ಲೌಡಿ ನೀನು, ಸತ್ತಾಗಲೇ ನಿಂಗೆ ಬುದ್ಧಿ ಬರೋದು. ನಿಜ ದೇವ ದೇವ ಅಂತ ಮನೆಯೆಲ್ಲ ಕುಂದಿಯೇ, ಇವತ್ತು ದೇವಾಗೆ ಬಾ, ಅದೇನ್ ಮಾಡ್ಕೊಂತ ಕಿತ್ತಾರಕಂತ ಯಾರಕ್ಕವ ಬಾ, ನಿನ್ಗೆ ಐತಿ.
ಲಕ್ಷ್ಮಿ, ಲಕ್ಷ್ಮಿ, ಮುಳುಗೋಯ್ತಾನೆ, ಸತ್ತೋಯ್ತಾನೆ ಎತ್ರೆ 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 ಎತ್ರೆ. ಅಯ್ಯೋ ಲಕ್ಷ್ಮಿ, ಅವಳು ಬಿದ್ದಿ ಮುಳುಗೆ ಹೋಗ್ಬಿಟ್ಲು ಕಣೆ. ಎತ್ತೆ ಓಡೋಗಿ ಮೊದಲು ಎತ್ಕೊಂಬರೋಗೆ ಹೋಗಿ. ಏ ಬಾರೆ ಇಬ್ರುವೆ ನೀರೊಳಗೆ ನೆಗೆಯ ಮೊದಲು ಎತ್ಕೊಂಬರೋಣ.
ನೀನ್ ಬೇಕಾದ್ರೆ ಹೋಗಿ ಎತ್ಕೊಂಬರವ, ನಾನ್ ಮಾತ್ರ ಎತ್ತಕ್ಕಿಲ್ಲ. ನನ್ನ ನಿನ್ನೆ ಎಷ್ಟು ದೂರ ಮಾಡ್ಬೇಕಂತ ಕಾಯ್ಕೊಂತ ಕೂತಿದ್ಲು ಅವಳು. ಇಂಥೊಳಗ ನೀನ್ ಸಹಾಯ ಮಾಡ್ತೀಯಾ? ನೀನ್ ಬೇಕಾದ್ರೆ ಸಹಾಯ ಮಾಡ್ಕ, ನನ್ನನ್ ಮಾಡ್ಗಿಡ ಅಂತ ಕೇಳ್ಬೇಡ ನೀನು. ನಾನು ಈ ಲೌಡಿ ಮುಂಡಾಗ ನಾನು ಮಾಡಕ್ಕೂ ಇಲ್ಲ. ಬೇರೆಯವರು ಸತ್ರ ಖುಷಿ ಪಡ್ತಾಳ, ಅದು ಹೆಂಗ್ ನತ್ತಿದ್ಲು ಗೊತ್ತೇನೆ? ಹಾ, ಇವಾಗ ಸಾವು ಅಂದ್ರೆ ಅವಳಿಗೇನು ಅಂತ ಅರ್ಥ ಆಗಿರುತ್ತೆ. ಬಿದ್ದು ಸಾಯ್ಲಿ ಬಾ, ಬುದ್ಧಿ ಕಲಿತಾಳೆ.
ಏ ಲಕ್ಷ್ಮಿ, ಯಾರ ಜೀವನದಲ್ಲಾರುವೆ ಜೀವದ ಜೊತೆ ಆಟ ಆಡಕ್ ಹೋಗ್ಬಾರ್ದು.
ಅದೇ ಈಗ ಇಳಿ ಕೆಳಕ ಅಂತ ಹೇಳಿದ್ದಿಲ್ಲ, ತಳ್ಬಿಡ್ತೀನಿ ನೋಡಿ ನೀನ. ನೆಗಿ ಇಬ್ರು ನೆಗೆಣ, ಎತ್ಕೊಂಬರೋಣ ಆಕಿನ. ಅವಳಿಗೆ ಈಗಾಗಲೇ ಅರ್ಥ ಆಗಿರುತ್ತೆ ಸಾವು ಅಂದ್ರೇನು ಅಂತೇಳಿ.
ಇನ್ನ ಮೈ ಒಳಕ ನೀರು ಒಲಿರು, ಬಾಯೊಳಕ ಮೂಗೊಳಕ, ಅವಾಗ ಇನ್ನ ಚೆನ್ನಾಗಿ ಅರ್ಥ ಆಗುತ್ತಾ. ಸರಿ ಬಾ, ಹಂಗುರೈಸ್ಬೇಡ, ನೋಡ್ಕೊಂಡು ಎತ್ತುತ್ತೀನಿ. ಯಾಕಂಗ ಆಡ್ತಿ? ನೆಗಿ ಇಬ್ರು ನೆಗೆಣ. ಲೇ ಮೆಡ್ಡಿ, ಮೇಲ್ ನಿಂತ್ಕೊಂಡು ಏನ್ ನೋಡ್ತಿದ್ದೆ? ಜಿಗಿ ಬೇಗ.
ಯಪ್ಪ ಯಪ್ಪ ಯಪ್ಪ, ಎಷ್ಟು ಫಾಸ್ಟ್ ಇದ್ದಾಳ, ನನಗಿಂತ ಮೊದಲೇ ನೆಗೆದು ಬಿಟ್ಲಲ್ಲ ಇವಳು. ಅಲ್ಲ ಐತೆ ನೋಡು, ನಿನ್ ಮುಂದಕ್ಕದಂಗ ಮೆಟ್ಲು, ಅಲ್ಲಿ ಎತ್ಕೊಬೇಕು ನಾವು. ಬೇಗ ಬೇಗ ನಡಿ, ಅವಳನ್ನ ಎತ್ಕೊಂಡು ಅಲ್ಲಿ ಮೆಟ್ಲಲ್ಲಿ ಎತ್ತೋಮ. ಈ ದರಿದ್ರದವಳನ್ನ ಉಳ್ಸಕ ನಾವತ್ತು ತಿಳಿಬೇಕತ್ತ.
ಯಪ್ಪ ಯಪ್ಪ ಯಪ್ಪ, ಲೇ ಭಾಗ್ಯ, ಏನ್ ಅಣ್ಬಾರ ಅವಳೆ ಇವಳು. ಯಪ್ಪ ಜಯಮ್ಮ, ಅದಕ್ಕೆ ಬಿಲ್ಡ ಪ್ರಾಣಿ ಅಂತ ತಕೊಳ್ಳೋದು. ಇವ್ ಸಿಕ್ಪಕ್ಕಿದ್ದೆಲ್ಲ ತಿಂದು ತಿಂದು ಒಳ್ಳೆ ಯಾಗಣೆ ಇದ್ದಂಗ ಅವಳೆ, ಎತ್ತಕ್ಕೆ ಐತಿಲ್ವಲ್ಲೇ.
ಹ್ಞೂ ಕಡೆ, ನನ್ನ ಕೈಲೂ ಎತ್ತಕ್ಕೈತಿಲ್ಲ, ಎತ್ಕೊಂಡು ನಡಿ ಬೇಗ ಬೇಗ. ಅಯ್ಯೋ, ನಾನು ಮಾಡಿದ ಪಾಪಕ್ಕೆ ನನಗಿಂತ ಅನ್ಯಾಯ ತಂದ್ಬಿಟ್ರಲ್ರೇ, ನಾ ಸತ್ತೋಗ್ಬಿಟ್ನಲ್ಲೇ. ಯಪ್ಪ ಭಗವಂತ, ನನಗೆ ಇಷ್ಟು ಬೇಗ ಸಾವು ಕೊಟ್ಬಿಟ್ಟಪ್ಪ.
ಏ ನಾಟಕದೋಳೆ, ಎದಳ್ ಮ್ಯಾಕ. ಏನ್ ಸತ್ತೋಗ್ಬಿಟ್ಟವಳಂತೆ. ಎತ್ತೀವಿ, ಎತ್ ಕುಂದ್ರು ಮ್ಯಾಕ, ಇಲ್ದರ ನಾಟಕ ಮಾಡ್ಬೇಡ. ಒದಬಿಟ್ಟ ನಮ್ಮಲ್ಲಿ ಇನ್ನ ನೀರೊಳಕ್ಕೆ ಹೋಗಿ ಸಾಯಿಸ್ ಸಾಯೋ ಥರ ಬಿ ಒದಗಿದ್ಬಿಟ್ಟ. ಎದಳ್ ಮ್ಯಾಕ.
ಹೌದಾ, ನಾನು ಸತ್ತಿಲ್ವಾ? ನಾನು ಬದುಕಿದ್ದೀನ? ಅಯ್ಯೋ ಲಕ್ಷ್ಮಿ ಭಾಗ್ಯ, ನಿನ್ಗಿಷ್ಟು ಅನ್ಯಾಯ ಮಾಡಿದ್ರು ನನಗೆ ಒಳ್ಳೆ ಪಾಠ ಕಲ್ಸ್ಕೊಟ್ರಿ. ನಾನು ನಿಮ್ಮಿಬ್ರಿಗೂ ಯಾವತ್ತು ಕೈ ಮುಗಿದು ಕೇಳ್ಕೊತೀನಿ, ಯಾವತ್ತೂ ಒಬ್ರು ಸಾಯ್ಲಿ ಅಂತನಲ್ಲ. ಯಪ್ಪ, ಸಾವು ಅಂದ್ರೆ ಹಿಂಗಿರುತ್ತಾ? ಸತ್ತಿ ಮ್ಯಾಕ್ ಬಂದಂಗೆ ಆಗ್ಬಿಡ್ತು. ಅಯ್ಯೋ ಲಕ್ಷ್ಮಿ, ನೀನು ನನ್ನನ್ನು ಬದುಕಿಸ್ತಾ, ಭಾಗ್ಯ ನೀನು ನನ್ನನ್ನು ಬದುಕಿಸ್ತಾ. ಅಯ್ಯೋ, ನಾನು ಸತ್ತೇ ಹೋಗ್ಬಿಟ್ಟೆ ಅನ್ಕೊಂಬಿಟ್ನಲ್ರಿ. ಅಯ್ಯೋ ಭಗವಂತ, ಸಾವನ್ನ ಕಣ್ಣಾರ ಕಾಣುವಂಗೆ ಮಾಡ್ಬಿಟ್ರಲ್ರಿ. ಯಪ್ಪ, ಇನ್ಯಾವತ್ತು ಇನ್ನೊಬ್ರಿಗೆ ಸಾಹಿಲಿ ಅಂತ ಈ ಥರ ಮಾಡಲ್ಲಪ್ಪ. ಒಳ್ಳೆ ಪಾಠನ ಕಲಿಸಿದ್ರೆ ನನ್ಗೆ.
ಆಡ್ತೀಯನೇ ಆಡ್ತೀಯ, ಇನ್ನೊಬ್ರು ಸಾಯ್ಲಿ ಅಂತ ಅರ್ಕಂತೀಯ, ನೋಡ್ದ ನಿಂದ ಹೆಂಗಾಗುತ್ತೆ ಅಂತೇಳಿ.
ಅಯ್ಯೋ, ಅದಕ್ಕೆ ಹೇಳೋದು ಭಗವಂತ, ಎಲ್ಲರೂ ಹೇಳೋದು ದೊಡ್ಡವರೆಲ್ಲ, ಯಾರಿಗಾರು ನಾವು ಕೆಟ್ಟ ಬಯಸಿದ್ರೆ ನಮಗೆ ಭಗವಂತ ಹೆಂಗಾರು ಕೆಟ್ಟ ಬಯಸ್ತಾನ ಅಂತೇಳಿ. ಇವರಿಬ್ರು ಸಾಯಿಲಿ ಸತ್ರೆ ಸಾಯ್ತಾರೆ ಹಂಗ ಹಿಂಗ ಅಂತ ಹೇಳ್ತಿದೆ. ಸಾವು ಅಂದರೆ ಈ ಥರ ಇರುತ್ತೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡೇ ಇದ್ದಿಲ್ಲ. ಯಪ್ಪ, ಸತ್ತಿ ಬದುಕ್ತಂಗೆ ಆಗ್ಬಿಟ್ಟೈತೆ. ಇನ್ಯಾರಿಗೂ ಸಾವು ಬರಲಿ ಅಂತ ಕೇಳ್ಕೊಳ್ಳಲ್ಲಪ್ಪ, ನಂತರ ಸಾವು ಯಾರಿಗೂ ಬರಲಿ ಅಂತ ಕೇಳ್ಕೊಳ್ಳ. ಯಪ್ಪ, ನೀರು ಕುಡ್ದು ಹೋಗೇ ಬಿಟ್ನೇನೋ ಸತ್ತೋಗ್ಬಿಟ್ನೇನೋ ಅನ್ಕೊಂಬಿಟ್ಟೆ. ಹೆಂಗೋ ಎತ್ತವ್ರೆಲ್ಲ ಹುಡೀರು. ಅಯ್ಯಪ್ಪ, ಇನ್ನು ಯಾವತ್ತು ಇವ್ರು ಸಾಯ್ಲಿ ಅಂತ ನಾನು ಅನ್ನಲ್ಲ ಅನ್ನಲ್ಲಪ್ಪ ಅನ್ನಲ್ಲ. ಭಗವಂತ, ನನ್ನ ಕಣ್ ತೆರೆಸ್ಬಿಟ್ಟೆ. ಇನ್ನೊಬ್ರು ಯಾರು ಸತ್ತಾಗ್ಲುವೆ ಇಂಥ ಮಾತು ನನ್ನ ಬಾಯಿಂದ ಬರಕ್ಕಿಲ್ಲ, ಬರಕ್ಕಿಲ್ಲೋ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಯಮ್ಮ ನಮ್ಮನ್ನ ಕೆಳಕ್ ಬೀಳಿಸಿ ಸಾಯಿಸ್ಬೇಕು ಅಂತ ಅನ್ಕೊಂಡ್ಲು. ಆದ್ರೆ ನೋಡಿ, ಸಾವು ಅನ್ನೋದು ಅವ್ರಿಗೆ ಬಂದಾಗಲೇ ಅರ್ಥ ಆಗೋದು. ಸಾಯ್ಬೇಕೋ ಬಿಡಬೇಕೋ, ಇಂಥ ಪರಿಸ್ಥಿತಿಲಿ ನಾವು ಸಾಯ್ಬೇಕಾ ಅಂತೇಳಿ. ಇಂಥ ಕೆಲಸ ಯಾರು ಮಾಡೋದಿದ್ರೆ ಮಾಡಕ್ಕೆ ಹೋಗ್ಬೇಡಿ. ಯಾರು ಒಬ್ರನ್ನ ಸಾಯಿಸಿ ಖುಷಿ ಪಡಬೇಕು ಅನ್ನೋದು ಯಾವ ಮನುಷ್ಯರಿಗೂ ಬರೋದು ಬೇಡ ಅಷ್ಟೇ. ನಾವು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಈ ವಿಡಿಯೋದಲ್ಲಿ ಮಾಡಿರೋದು ಒಂದು ಕತೆ ಅಷ್ಟೇ, ಎಲ್ಲರೂ ಸಹಕರಿಸಿ ಪ್ಲೀಸ್. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.